ಈ ಉತ್ತರ ಕರ್ನಾಟಕದ್ದು ತಿಂತಾದರೆ ಆ ರುಚಿನೇ ಬೇರೆ, ಮಸ್ತ್ ಮಸ್ತಾಗಿದೆ. ಯಾವ ನಾನ್ ವೆಜ್ಜು ಇಲ್ಲ ಇದ್ರ ಮುಂದೆ, ಅಷ್ಟು ಸಖತ್ತಾಗಿದೆ. ನಮಸ್ಕಾರ ಫ್ರೆಂಡ್ಸ್, ನಾನು ನಿಮ್ಮ Good Luck kannadiga. ನಾನಿವತ್ತು ಬಂದಿದ್ದೀನಿ ಒಳ್ಳೆ ಉತ್ತರ ಕರ್ನಾಟಕದ ಜೋಳದ ರೊಟ್ಟಿ ತಿನ್ನಬೇಕು ಅಂತ. ಇದೆಲ್ಲಿದೆ ಅಂತಂದರೆ ಪೀಣ್ಯ ಸೆಕೆಂಡ್ ಸ್ಟೇಜಿಂದ ನೀವು ರಾಜಗೋಪಾಲನಗರ ಮೈನ್ ರೋಡಿಂದ ಬರ್ತಿರಲ್ಲ, ಆ ರೋಡಲ್ಲಿ ಸಿಗೋದು. ಲೊಕೇಶನ್ನ ಡಿಸ್ಕ್ರಿಪ್ಷನ್ ಲಿಂಕ್ ಹಾಕಿರ್ತೀನಿ, ನೀವು ಚೆಕ್ ಮಾಡ್ಕೊಳ್ಳಿ. ಬನ್ನಿ, ಇವತ್ತು ಏನೇನು ಸಿಗುತ್ತೆ ಅಲ್ಲಿ, ಏನು ಎತ್ತ ಅಂತ ಒಂದು ಸ್ವಲ್ಪ ಡೀಟೇಲ್ ತಿಳ್ಕೊಳ್ಳೋಣ, ಅವ್ರನ್ನೇ ಮಾತಾಡೋಣ ಬನ್ನಿ. ನೀವೇನು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಮ್ಮನ್ನು ಸಪೋರ್ಟ್ ಮಾಡಿ. ಈ ವಿಡಿಯೋ ಏನಾದ್ರು ಇಷ್ಟ ಆಯಿತು ಅಂದರೆ ಲೈಕ್ ಮಾಡೋದಂತೂ ಮರಿಬೇಡಿ. ಬನ್ನಿ.
ಒಂದಾ
ಏನು ಸರ್ ಇದು?
ಸರ್? ಅದು ಅಲಸಂದಿ ಕಾಳು ಪಲ್ಯ,
ಓಕೆ
ಇದು ಬದನೆಕಾಯಿ ಪಲ್ಯ
ಓಕೆ,
ಸರ್, ಇದು ರೈಸು, ಇದು ಚಪಾತಿ ಸರ್, ಇದು ಸಾಂಬಾರು.
roti ಮಾತ್ರ ಇಲ್ಲೇ?
ಹಾಂ, ಇಲ್ಲೇ ಎಲ್ಲ ಫ್ರೆಶ್, ಇಲ್ಲೇ roti ಚಪಾತಿ.
ಓಕೆ ಓಕೆ.
ಶ್ರೀ ಗುರು ಕೊಟ್ಟೂರೇಶ್ವರ ಹೋಟೆಲ್ ಅಂತ ಹೇಳಿ.
ಅಂದರೆ ಎಲ್ಲ ಮನೆಯವರೇ ಸೇರ್ಕೊಂಡು ಮಾಡ್ತಾ ಇರೋದು.
ಹ್ಮ್ ಎಲ್ಲ ನಾವು ಮನೆಯವರ ಸರ್, ಯಾರು ಬೇರೆ ಯಾರು ಇಲ್ಲ.
ಹಾಂ, ಅಂದರೆ ಉತ್ತರ ಕರ್ನಾಟಕ ಶೈಲಿ ಊಟ ತಿನ್ನಬೇಕು ಅಂತಂದರೆ ಇಲ್ಲಿಗೆ ಬರಬೇಕಷ್ಟೇ.
ಹ್ಮ್ ಇಲ್ಲಿ ಬರ್ಬೇಕು.
ಓಕೆ
ಒಂದ್ಸರಿ ಟೇಸ್ಟ್ ಮಾಡಿದ್ರ ನೋಡಿದ್ರ ನಿಮ್ಗೆ ಗೊತ್ತಾಗುತ್ತೆ ಸರ್. ನಾವ್ ಏನ್ ಹಳ್ಳಿ ತರ ಏನ್ ಮಾಡ್ತಾರ ಅದೇ ತರಾನೇ ಊಟ ಮಾಡೋದು. ಹಳ್ಳಿಯಾಗ ನಾವ್ ಮನೆಗೆ ಏನ್ ಅಡಿಗೆ ಮಾಡ್ತೀವೋ ಅದೇ ತರಾನೇ ಅಡಿಗೆ ಮಾಡೋದು ಸರ್. ಎರಡ್ ತರ ಪಲ್ಯ, ಒಂದು ತರಕಾರಿ ಪಲ್ಯ, ಒಂದ್ ಕಾಳಿನ ಪಲ್ಯ, ಮೊಸರು, ಶೇಂಗಾ ಪುರಿ, ಎರಡ್ roti, ಹಾಫ್ ರೈಸು ಐವತ್ ರೂಪಾಯಿ ಸರ್. ಫುಲ್ ರೈಸ್ ತಗೊಂಡ್ರೆ ಎಪ್ಪತ್ ರೂಪಾಯಿ.
ಓಕೆ. ಹೋಳಿಗೆ ಊಟ, ಹೋಳಿಗೆ ಅಂದರೆ ಹೋಳಿಗೆ ಊಟ ಅಂತ ಸಿಗಲ್ಲ ಸಪ್ರೇಟಾಗಿ?
ಹೋಳಿಗೆ ಇಪ್ಪತ್ತೈದು ರೂಪಾಯಿ ಸರ್. ಸಪ್ರೇಟ್ ಅವ್ರು ಹೋಳಿಗೆ ಊಟ ಅಂದ್ರೂ ಆ ಪ್ರೈಸು ಒಂದು ಹೋಳಿಗೆ ತಗೊಂಡ್ರೆ ನಲವತ್ತೈದು.
ಹಾಂ ಓಕೆ.
ಹ್ಮ್ ತುಪ್ಪ, ಆ ಹೋಳಿಗೆ ಜೊತೆಗೆ ತುಪ್ಪನು ಕೊಡ್ತೀವಿ ಸರ್.
ಹಾಫ್ ರೈಸು. ಹಾಂ ಹಾಂ ಹಾಂ.
ಅಂದರೆ ಸಂಜೆ ನಾಲ್ಕೂವರೆವರೆಗೂ ಇರುತ್ತೆ.
ಹ್ಞೂ, ಬೆಳಿಗ್ಗೆ ಆರಲಿದ್ದ ಸಂಜೆ ನಾಲ್ಕೂವರೆ ತನಕ ಇರ್ತೀವಿ ಸರ್.
ಓಕೆ ಸರಿ ಸರ್, ನಮಸ್ಕಾರ. ತಮ್ಮ ಹೆಸರು?
ಪ್ರತೀಕ್ ಅಂತ ಸರ್.
ಪ್ರತೀಕ್ ಅಂತ. ಓಕೆ, ಅಂದರೆ ಇಲ್ಲಿ ಟೇಸ್ಟ್ ಹೆಂಗಿದೆ ಸರ್?
ಚೆನ್ನಾಗಿದೆ ಸರ್ ಉತ್ತರ ಕರ್ನಾಟಕದ.
ಚೆನ್ನಾಗಿದೆ. ಏನು ರೆಗ್ಯುಲರ್ ಬರ್ತಾ ಇರ್ತೀರಾ ನೀವು?
ಹೌದು ಸರ್, ಹೌದು ಸರ್, ಹೌದು.
ಓಕೆ, ಉತ್ತರ ಕರ್ನಾಟಕದ್ದು.
ಜೋಳದ ರೊಟ್ಟಿ ಕ ಎರಡು ನಮೂನೆ ಕಾಳು ಪಲ್ಯ ಇರುತ್ತೆ, ತುಂಬ ಟೇಸ್ಟಿ ಚೆನ್ನಾಗಿರುತ್ತೆ.
ಓಕೆ ಓಕೆ
ಆ ಥರ ಯಾವುದೇ ಸೋಡಾ ಮಿಕ್ಸ್ ಆ ಥರದ್ದು ಏನೂ ಇರೋದಿಲ್ಲ.
ಓಕೆ ಓಕೆ
ಟೇಸ್ಟು ತುಂಬ ಚೆನ್ನಾಗಿದೆ. ನಾವು ಡೈಲಿ ಬರ್ತಾಯಿದ್ದೀವಿ, ನಾವು ಒಂದು ವರ್ಷದಿಂದ ಎಂಟು ಹತ್ತು ತಿಂಗಳಿಂದ ಬರ್ತಾಯಿದ್ದೀವಿ ಇಲ್ಲಿ.
ಓಕೆ
ಟೇಸ್ಟು ಚೆನ್ನಾಗಿದೆ.
ಓಕೆ ಅಂದರೆ ಓಕೆ,
ಬಿಸಿ ಬಿಸಿ roti ಸಿಗುತ್ತೆ ಇಲ್ಲೇ. ಬಿಸಿ roti ಇಲ್ಲೇ ನಿಮಗೆ ಮ ಇಲ್ಲೇ ಮಾಡಿಬಿಟ್ಟು ಕೊಡ್ತಾರೆ.
ಅಂದರೆ ಮನೆ ಊಟ ಸವಿಬೇಕು ಅಂತಂದರೆ ಇಲ್ಲಿ ಬರಬೇಕು ಅಂತ ನೀವು ಹೇಳ್ತೀರಾ.
ಹೌದು ಸರ್, ಮನೆ ಊಟನೇ ಇದು.
ಓಕೆ. ಹ್ಞೂ ನೋಡಿ, ನಾನಿವಾಗ ಚಪಾತಿ ತೊಗೊಂಡಿದ್ದೀನಿ, ಒಂದು ಜೋಳದ ರೊಟ್ಟಿ ತೊಗೊಂಡಿದ್ದೀನಿ, ಒಂದು ಹೋಳಿಗೆ ತೊಗೊಂಡಿದ್ದೀನಿ. ಬನ್ನಿ ಟೇಸ್ಟ್ ಮಾಡ್ತೀನಿ. ಟೇಸ್ಟ್ ಮಾಡಿಬಿಟ್ಟು ಹೆಂಗಿದೆ ಟೇಸ್ಟ್ ಅಂತ ರಿವ್ಯೂ ಕೊಡ್ತೀನಿ. ಫಸ್ಟು ಸಿಹಿಯಿಂದ ಸ್ಟಾರ್ಟ್ ಮಾಡೋಣ, ಹೋಳಿಗೆಯಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಹೋಳಿಗೆ ಮಾತ್ರ ಸ್ಟಫಿಂಗ್ ಸಖತ್ತಾಗಿದೆ, ಒಳಗಡೆ ಹೂರ್ಣ ಮಾತ್ರ ಸಖತ್ತಾಗಿ ತುಂಬಿದ್ದಾರೆ. ನೋಡಿ ಹೆಂಗಿದೆ. ಹ್ಞೂ ತುಂಬ ಜಾಸ್ತಿ ಸ್ವೀಟು ಅಂತಲೂ ಇಲ್ಲ, ಕಮ್ಮಿ ಅಂತಲೂ ಇಲ್ಲ, ನಾರ್ಮಲಾಗಿದೆ, ಸಖತ್ತಾಗಿದೆ. ಹೋಳಿಗೆ ಮಾತ್ರ ಸೂಪರಾಗಿದೆ, ತುಂಬ ಚುಕ್ಕದಲ್ಲ ಏನಿಲ್ಲ. ನೋಡಿ ಹೋಳಿಗೆ ತುಂಬ ದಪ್ಪ ಇದೆ, ದೊಡ್ಡದು ಇದೆ. ಹೋಳಿಗೆ ಮಾತ್ರ ಸಖತ್ತಾಗಿದೆ. ಹೋಳಿಗೆ ಏನಾದ್ರು ನೀವು ತಿನ್ನಬೇಕು ಅಂತಂದರೆ ಹಬ್ಬ ಹರಿದಿನಕ್ಕೆ ಮಾತ್ರ ಕಾಯಬೇಡಿ, ಪ್ರತಿದಿನ ಸಿಗುತ್ತೆ ಇಲ್ಲಿ ಹೋಳಿಗೆ. ಬಂದು ಟ್ರೈ ಮಾಡಿ. ಚಪಾತಿ ನೋಡಿ, ಇಲ್ಲೇ ಮಾಡೋದು ಇವರು, ಯಾವುದು ರೆಡಿಮೇಡ್ ಚಪಾತಿ ಅಲ್ಲ. ಸಖತ್ತಾಗಿದೆ ಚಪಾತಿನೂ. ಚಪಾತಿ ಇವಾಗ ತೊಗೊಂಡು ಮೊಸರು ಕೊಟ್ಟಿದ್ದಾರೆ, ಅದ್ರ ಜೊತೆಗೆ ಚಟ್ನಿ ಕೊಟ್ಟಿದ್ದಾರೆ. ಸ್ವಲ್ಪ ಮಿಕ್ಸ್ ಮಾಡಿಕೊಂಡು ನೋಡಿ, ಹಿಂಗೆ ಮಿಕ್ಸ್ ಮಾಡಿಕೊಂಡು ಒಂದು ಬೈಟು ನೀಟಾಗಿ ಮೊಸರು ಚಟ್ನಿಲಿ. ಹ್ಞೂ ಸಕ್ಕತ್ತಾಗಿದೆ ಮಾತ್ರ. ಸೀರಿಯಸ್ಲಿ ಹೇಳ್ತೀನಿ ಮಾತ್ರ, ನೀವು ಬಂದು ಟ್ರೈ ಮಾಡಿ. ಪಕ್ಕ ನೀವು ಈ ಕಡೆ ಬಂದರೆ ಮಿಸ್ಸೇ ಮಾಡಲ್ಲ ಅಂತ ನಾನು ಹೇಳ್ತೀನಿ, ಗ್ಯಾರಂಟಿ. ಚಪಾತಿ ಮಾತ್ರ ಸೂಪರಾಗಿದೆ. ಮೈನು ಚಪಾತಿಗೆ ಕಾಂಬಿನೇಷನು ಈ ಚಟ್ನಿ, ಚಟ್ನಿ ಪುಡಿ ಇದು ಇದೆಯಲ್ಲ, ಈ ಚಟ್ನಿ ಪುಡಿ ಅವೆಲ್ಲ ಕಾಂಬಿನೇಷನ್ನೇ. roti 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 ನೋಡಿ ಎಷ್ಟು ಸಾಫ್ಟ್ ಇದೆ, ಬೆಳಲ್ಲಿ ಈಸಿಯಾಗಿ ಕಟ್ಟಾಗುತ್ತೆ, ಚಪಾತಿಗಿಂತ ಈಸಿಯಾಗಿ ಕಟ್ಟಾಗ್ತಾಯಿದೆ roti ನೋಡಿ, ಸೂಪರ್. ಕಾಳಿಗೆ ಹಾಕ್ಕೊಂಡು ಅಲಸಂದೆ ಕಾಳು ಗೊಜ್ಜಿದು, ಹ್ಞೂ ಅಲಸಂದೆ ಕಾಳು ಮಾತ್ರ ಸಕ್ಕತ್ತಾಗಿ ಬೆಂದಿದೆ. ಬಾಯಿ ಲಿಕ್ತಿದ್ರೆ ಬೆಣ್ಣೆ ಬೆಣ್ಣೆ ಥರ ಕರ್ಗೋಗ್ತಾ ಇದೆ. ನೀವು ಜೋಳದ roti ತಿಂತಾಯಿದ್ರ ಅಂತ ಅನ್ಸೋದೇ ಇಲ್ಲ, ಅಷ್ಟು ಸಾಫ್ಟಾಗಿದೆ. ಗೊಜ್ಜು ಬದನೆಕಾಯ್ದು, ಬದನೆಕಾಯಿ ಗೊಜ್ಜಿಗೆ ಹಾಕ್ಕೊಂಡು ನೋಡೋಣ ಇದು ಹೆಂಗಿದೆ ಟೇಸ್ಟು. ಎರಡು ಓಕೆ, ಇದು ಮೂರನೇದಿದ್ದು. ಹೇಳೋದೇ ಬೇಡ, ಯಾಕಂದರೆ ಅವ್ರು ಮೊದಲೇ ಹೇಳಿದ್ರು ಎಲ್ಲ ಮನೆಯವರು ಸೇರ್ಕೊಂಡು ಮಾಡ್ತಾ ಇರೋದು ಮನೆ ಊಟ ಸರ್ ಇದು, ಹೋಟ್ಲು ಅಂತ ಅಂದ್ಕೊಂಬೇಡಿ, ಮನೆ ಊಟ ಇದು. ಮನೆ ಊಟದಲ್ಲಿ ಹೆಂಗಿರುತ್ತೆ ರುಚಿ, ಸೇಮ್ ಅದೇ ರುಚಿ ಇರುತ್ತೆ ಅಂತ ಪಕ್ಕ ಅದೇ ರುಚಿ ಇದೆ, ಸಕ್ಕತ್ತಾಗಿದೆ ಮಾತ್ರ. ನೀವು ಬಂದು ಟ್ರೈ ಮಾಡಿ. ಅಕಸ್ಮಾತ್ ನೀವೇನಾದ್ರು ಟ್ರೈ ಮಾಡಿದರೆ ಕಮೆಂಟ್ ಮಾಡೋದಂತೂ ಮರಿಬೇಡಿ, ಯಾಕಂದರೆ ನಿಮ್ಮ ಕಮೆಂಟ್ಗಳನ್ನ ನೋಡಿಕೊಂಡು ಸುಮಾರು ಜನ ಬಂದು ಇಲ್ಲಿ ಟ್ರೈ ಮಾಡ್ತಾರೆ. ನೋಡಿ ಇವಾಗ ರೈಸ್ ತೊಗೊಂಡಿದ್ದೀನಿ, ಸಾಂಬಾರು ಬಂದ್ಬಿಟ್ಟು ಎಲ್ಲ ತರಕಾರಿ ಸಾಂಬಾರು ನೋಡಿ, ಬೀನ್ಸು, ಹ್ಞೂ ನೂಕಲ್ಲು ಎಲ್ಲ ಇದೆ. ಇದು ಮೋಸ್ಟ್ಲಿ ಕುಂಬಳಕಾಯಿ ಅನಿಸುತ್ತೆ. ಹಾಕಿದರೆ ಟೇಸ್ಟ್ ಮಾಡೋಣ. ವಾ ವಾ ವಾ, ಬಿಸಿ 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 ಅಬ್ಬಾ, ಸಾಂಬಾರು ಮಾತ್ರ ಟೇಸ್ಟು ಸಖತ್ತಾಗಿದೆ ನೋಡಿ. ಇದು ಸಾಂಬಾರು ಪುಡಿ ಅದು ಇದೆಲ್ಲ ಇಲ್ಲ, ಇವ್ರದ್ದು ಓನ್ ಮಸಾಲೆ ಅನಿಸುತ್ತೆ. ಮಾಮೂಲಿ ಏನು ಖಾರ ರುಬ್ಬಿ ಇದೆಲ್ಲ ಮಾಡ್ತಾರಲ್ಲ ಆ ಥರ ಸಾಂಬಾರು ಪುಡಿ ಈ ಥರದ್ದೆಲ್ಲ ಇಲ್ಲ, ಕಲರಲ್ಲೇ ಗೊತ್ತಾಗುತ್ತೆ ನೋಡಿ. ಒಳ್ಳೆ ನಮಗೆ ಧರ್ಮಸ್ಥಳದಲ್ಲಿ ಮಾದೇಶ್ವರ ಬೆಟ್ಟದಲ್ಲೆಲ್ಲ ನೀವು ತಿನ್ಬೇಕಾದ್ರೆ ಗೊತ್ತಾಗುತ್ತೆ, ಸಾಂಬಾರು ನೀರಾಗಿರುತ್ತೆ, ರುಚಿ ಮಾತ್ರ ಸಖತ್ತಾಗಿರುತ್ತೆ. ಆ ಟೈಪು ಸಖತ್ತಾಗಿದೆ ಮಾತ್ರ. ಈ ವಿಡಿಯೋ ಏನಾದ್ರು ನಿಮ್ಗೆ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ. ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ನಾವು ಹಾಕೋ ಎಲ್ಲ ವಿಡಿಯೋಗಳು ನೋಟಿಫಿಕೇಷನ್ ಆಗಿ ಬರ್ತಾ ಇರುತ್ತೆ. ಬ್ಯಾಟಿಂಗ್ ಮುಗಿಸ್ಬಿಡ್ತೀನಿ, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ tata, bye bye, good luck ಹೇಳ್ತಾ ಈ ವಿಡಿಯೋ ನೋಡಿದವ್ರಿಗೆ ಧನ್ಯವಾದಗಳು.